ಸುಮಾರು ಎರಡು ಸಾವಿರದ ಹದಿನೈದರಲ್ಲಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಡೀತದೆ. ಅವಾಗ ಮೂರು ಗುಂಪಾಗಿದ್ದು, ಒಂದು ಲಕ್ಷ್ಮಣ್ ಸವದಿ ಅವ್ರದ್ದು, ಒಂದು ಉಮೇಶ್ ಕತ್ತಿ ಅವ್ರದ್ದು, ಒಂದು ಜಾರಕಿಹೊಳಿ ಅವ್ರದ್ದು, ಮೂರು ಗುಂಪಾಗಿ ಚುನಾವಣೆ ನಡೀತವು. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ತಾವು ನೋಡಿರ್ತೀರಿ. ಚುನಾವಣೆ ನಡೆದಾಗ ಅವಾಗ ಮೂರು ಗುಂಪಾಗಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಯ್ತು, ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಆಗ್ಬೇಕು, ಯಾರು ಅಂತೇಳಿ. ಅದಕ್ಕೆ ನಮ್ಮ ಕಡೆ ಏಳು ಮಂದಿ ಡೈರೆಕ್ಟ್ ಇಟ್ಕೊಂಡು ನಾವು ಕೂತವ್ರೆ, ಎಂಟು ಮಂದಿನೂ ಲಕ್ಷ್ಮಣ್ ಸವದಿ ಅವ್ರು ಇಟ್ಕೊಂಡ್ರೆ, ಎರಡು ಸೀಟು ಮಾನ್ಯ ರಮೇಶ್ ಕತ್ತಿ ಅವರು, ಆನಂದ್ ಮಾಮನಿಯವರು, ಅವ್ರು ಇಬ್ರು ಎರಡು ಕಡೆ ಉಳಿದ್ರೆ. ಹಿಂಗಾಗಿ ಕೂತು ಅಧ್ಯಕ್ಷರ ದೊಡ್ಡ ಪ್ರಮಾಣ ಜಗಳ ನಡೆದು ಯಾರಾಗಬೇಕಂದಾಗ ಸೊ ನಾವು ಹೇಳಿದ್ದು ಮೊದಲ, ಯಾಕಂದ್ರೆ ಉಮೇಶ್ ಕತ್ತಿ ಅವ್ರು ಇವತ್ತಿಲ್ಲ, ಅವ್ರಿಗೆ ನಾವು ಹೇಳಿದ್ದು ಯಾಕಂದ್ರೆ ನಾವತ್ತಿ ಯಾರು ಅಧ್ಯಕ್ಷರಲ್ಲ, ಉಪಾಧ್ಯಕ್ಷ ನಮ್ ಜೊತೆ ಅಧ್ಯಕ್ಷ ಅವ್ರು ಆಗೋದು ಬೇಡ, ನಮ್ಮ ಕಡೆ ಯಾರು ಬರ್ತೀರೋ ಅವ್ರನ್ನ ಅಧ್ಯಕ್ಷ ಮಾಡ್ಕೊಂಡ್ರೆ. ಅವಾಗ ಸೊ ರಮೇಶ್ ಕತ್ತಿ ಅವರು, ಆನಂದ್ ಮಾಮನಿಯವ್ರು ಇಬ್ಬರ ಉಳಿದ್ ಬಿಟ್ರು. ಲಕ್ಷ್ಮಣ್ ಸೋದರ, ಅಣ್ಣ ಸಾಹೇಬ್ ಜೊಲ್ಲೆ ಎಂಟು ಮಂದಿ ಅವರೊಂದು ಗುಂಪಾಗಿ ಬೇರೆ ಹೋಗ್ಬಿಟ್ರು. ಅವ್ರೆ ಏಳು ಮಂದಿ ನಾವು ಸಂಘ ಮಾಡೋದ್ರು ನಾವು ಕೂತು. ಉಮೇಶ್ ಸಾವ್ಕಾರ ಫೋನ್ ಮಾಡಿದ್ರು, ಏ ಬಾಲಚಂದ್ರ ನಮ್ನೆಲ್ಲ ಕೈ ಕೊಟ್ಟು ಹೋದ್ರ ಅವ್ರಂದ, ಮಂದ ಮೊದಲೇ ಹೇಳಿನಿಲ್ಲ ಇನ್ನ ಅದಕ್ಕೆ ಹೋದ್ರಂದ ಕೂಡಲೇ ಅದಕ್ಕೆ ನಾವದು ಏನು ಚಿಂತಿಲ್ಲ. ಆಮ್ಯಾಗ ಆನಂದ್ ಮಾಮನಿಯವರು ಸೂಚಕರಾದ್ರು ರಮೇಶ್ ಕತ್ತಿ ಅವ್ರಿಗೆ, ಇನ್ನೊಬ್ಬರು ಸೂಚಕರಾಗ ಅವ್ರು ಕ್ಯಾಂಡಿಡೇಟ್ ಹಾಕಿಲ್ಲ, ಇನ್ನೊಬ್ಬರು ಸೂಚಕರು ಯಾರಾದ್ರಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಆದ್ರ ಸೂಚಕರಾದ್ರ ಅವ್ರಿಗೆ. ಸೂಚಕರಾದ್ರು ಅವಾಗ ಅವ್ರಿಗೆ ನಾಮಿನೇಷನ್ ಹಾಕ ಸೂಚಕರಾಗಿ ಅಣ್ಣ ಸಾಹೇಬ್ ಜೊಲ್ಲೆ ಅವರು ಅವ್ರ ಕೈ ಕೊಟ್ಟು ಆ ಕಡೆ ಹೋಗ್ಬಿಟ್ರು ಲಕ್ಷ್ಮಣ್ ಸವದಿ ಅವ್ರ ಕಡೆ, ಇವ್ರು ಆ ಕಡೆ ಹೋಗ್ಬಿಟ್ರು. ಆಮ್ಯಾಗ ಅವ್ರ ಕಡೆ ಇಬ್ರು ಆದ್ರ ಅವ್ರ. ಅದಕ್ಕೆ ಅವಾಗ ನಾವೆಲ್ಲರೂ ಕೂಡಿ ನಾವ್ ಏದು ಹೋಗ್ಬರಕ ನೀವು ಬರ್ರಿ, ನಾವ್ ಒಟ್ಟು ಏನಾರು ಮಾಡೋಣ ಇದು. ಅವ್ರು ಇಬ್ರು ಬಂದ್ರು, ನಾವು ಏಳು ಮಂದಿ ಕೂಡಿ ಒಂಬತ್ತು ಮಂದಿ. ಅದು ದೊಡ್ಡ ಪ್ರಮಾಣದಾಗಿಲ್ಲ ಅಂದ್ರೆ ವೋಟಿಂಗ್ ಆಯ್ತು, ಯಾರು ಗೆಲ್ತಾರ ಒಟ್ಟ ಗೊತ್ತಾಯ್ತು. ಯಾಕಂದ್ರೆ ಒಂದ ವೋಟ್ ಮ್ಯಾಗ ಫರಕ್ ಇತ್ತು. ಮಂತ್ರ ಮತದಾನ ಆಯ್ತು, ವೋಟಿಂಗ್ ನಡೀತು. ನಡೆದ ನಂತರ ಲಕ್ಷ್ಮಣ್ ಸವದಿ ಅವ್ರಿಗೆ ಎಂಟು ವೋಟ್ ಬಿದ್ದು, ರಮೇಶ್ ಕತ್ತಿ ಅವ್ರಿಗೆ ಒಂಬತ್ತು ವೋಟ್ ಬಿದ್ದು, ಒಂದ್ ವೋಟ್ಲೆ ಗೆದ್ರ. ಆವಾಗ ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೆ ಒಂಬತ್ತು ವರ್ಷದೊಳಗೆ ರಮೇಶ್ ಕತ್ತಿ ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಮಾಡಕ್ ನಾವೆಲ್ಲ ಸಹಕಾರ ಕೊಟ್ಟಿದ್ದೆವು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಬ್ಯಾಂಕ್ ನಡೆಸ್ಬೈರ ಅಂತ ಹೇಳಿ. ಅದಕ್ಕೆ ಈ ವಿಷಯ ಯಾಕೆ ಹೇಳತ್ತನಂದ್ರ, ಒಂಬತ್ತು ವರ್ಷ ಸಹಕಾರ ಕೊಟ್ಟಾಗೂ ಜಾರಕಿಹೊಳಿ ಚಲೋ, ಅವ್ರಿಗೆ ವಿರೋಧ ಮಾಡಿದಾಗ ಜಾರಕಿಹೊಳಿ ಕೆಟ್ಟ, ಹೊರಗಿನವ್ರ ಅನ್ನೋದು. ಈಗ ನಾವು ಹೊರಗಿನವರ, ಆವಾಗ ಒಳಗಿನವರ. ಒಂಬತ್ತು ವರ್ಷ ನಾವೆಲ್ಲರೂ ಒಳಗಿನವ್ರ ಅಂದ್ರೆ ಅವಾಗ ಒಂಬತ್ತು ವರ್ಷ ಅಗದಿ ಬಾಲಚಂದ್ರ ಚಲೋ, ರಮೇಶ್ ಚಲೋ, ಸತೀಶ್ ಸಾವ್ಕಾರ್ ಚಲೋ, ಅವಾಗ ಹಂಗಂದ್ರು. ಈಗ ನಾವು ಸ್ವಲ್ಪ ಅವ್ರಿಗೆ ವಿರೋಧ ಆತಂದ್ರೆ ನಮ್ಮನ್ನ ಬೇಕು ಅಂತ ಹೋಗ್ತಾರೆ. ಅಂದ್ರೆ ಇದನ್ನ ಏನ್ ಮಾಡೋದು, ನೀವು ಹುಕ್ಕೇರಿ ತಾಲೂಕು ಜನ ನೀವೇ ನಿರ್ಧಾರ ಮಾಡ್ಬೇಕಂದ್ರೆ ನಾವು ಹೊರಗಿನವರು ಒಳಗಿನವರು ಅಥವಾ ಎಲ್ಲರ ಜೊತೆ ಇರೋರು ಅನ್ನೋದನ್ನ ತಾವು ನಿರ್ಧಾರ ಮಾಡ್ಬೇಕಂತೇಳಿ ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಈ ವಿಷಯ ಹೇಳಕ್ ಬಂದಿದ್ದನ್ನ. ಯಾಕಂದ್ರೆ ಅಂದ್ರೆ ನಿಮ್ ತಾಲೂಕು ಜನತೆಗೂ ಗೊತ್ತಾಗ್ಬೇಕು, ನಾವೆಲ್ಲ ಸಹಕಾರ ಕೊಟ್ಟು ಅವ್ರಿಗೆ ಇಟ್ಟೊಂದು ಶಕ್ತಿಶಾಲಿ ತುಂಬಿಸಿ. ಅವತ್ತು ಅಕಸ್ಮಾತ್ ರಮೇಶ್ ಕತ್ತಿ ಅವರು ಅಧ್ಯಕ್ಷ ಆಗ್ತಾರಕ್ಕಿಲ್ಲ ಅಂದ್ರೆ ಇವತ್ತಿನ ತನಕ ಆಗ್ತಾರಕ್ಕಿಲ್ಲ, ಲಕ್ಷ್ಮಣ್ ಸವದಿ ಅವರೇ ಅಧ್ಯಕ್ಷ ಆಗಿರ್ತಾರೆ, ಹತ್ತು ವರ್ಷ ಅವರೇ ಇರ್ತಿದ್ರೆ. ನಾವು ಆದ್ರೂ ಅವ್ರನ್ನೇ ಮಾಡೋದು ಉಮೇಶ್ ಸಾವ್ಕಾರ ಹೇಳಿದ್ದಕ್ಕಂತೇಳಿ.
ನಾವಿಷ್ಟೆಲ್ಲ ಪ್ರಾಮಾಣಿಕ ಮಾಡಿ ಎಲ್ಲ ಕೆಲಸ ಮಾಡಿದ್ರು. ಅವರೆಲ್ಲ ಕೆಲವೊಂದ್ಸಲ ತಪ್ಪುಗಳಾದ ಕೇಸಿಗೆಲ್ಲ ಹಾಕಿ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಯ್ತು. ಅದಕ್ಕೆ ನಾವೆಲ್ಲರೂ ಡಿ ಸಿ ಸಿ ಬ್ಯಾಂಕ್ ವಿಚಾರ ನಿಮ್ ಗಮನಕ್ಕೆ ಇರ್ಲಿ, ನಾವ್ ಏನೇನ್ ಮಾಡಿದ್ರೆ ಹೇಳಕ್ ಮಾಡಿದ್ರೆ ಅದಕ್ಕೆ ನಾವೆಲ್ಲ ಅಂದ್ರೆ ಜನ ಏನ್ ಮಾಡ್ತಾರೆ ರಾಜಕಾರಣದಾಗ, ನಾವು ಅವ್ರ ಜೊತೆ ಚಲೋ ಇದ್ದಾಗ ಚಲೋ ಅಂತಾರೆ, ನಾವೇನಾದ್ರು ವಿರೋಧ ಆದಾಗ ಬೇಕು ಅಂತ ಹೋಗ್ತಾರೆ. ಅದ್ರ ರಾಜಕೀಯ ವ್ಯವಸ್ಥೆ ಹಂಗೈತಿ. ಅದಕ್ಕೆ ಇದೆಲ್ಲ ತಮ್ಮ ಗಮನಕ್ಕೆ ಇರ್ಲಿ ಅಂತ ತಮ್ಮ ಈ ವಿಷಯ ಹತ್ತು ವರ್ಷ ಇದ್ದಂತ ವಿಷಯನ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ನಾವು ಹುಕ್ಕೇರಿ ಅಥವಾ ಸಂಕೇಶ್ವರ ಭಾಗದ ಬೆಳೆದು ಭಾಷಣ ಮಾಡಿ ಚುನಾವಣೆ ಯಾಕೆ ಮಾಡ್ತಾ ಇದ್ವಿ, ಯಾಕೆ ಬಂದು ಅಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು. ಈ ವಿದ್ಯುತ್ ಸಹಕಾರಿ ಸಂಘದ ಯಾಕಂದ್ರೆ ಸುಮಾರು ಆರು ಜನ ಡೈರೆಕ್ಟರ್ ಎಲ್ಲರೂ ಕುಂತಾರೆ, ಜಯಗೌಡರು, ಶಶಿರಾಜ್ ಪಾಟೀಲ್ ಎಲ್ಲರೂ ಕೂತಾರೆ. ಈ ಆರು ಜನ ಅವ್ರು ಬೇಡ ಅಂತ ಹೇಳಿ ನಮ್ಮ ಕಡೆ ಬಂದ್ರೆ, ನಾವು ನಿಮಗೆ ಯಾರಿಗೂ ಬಾ ಅಂತ ಹೇಳಿ ಯಾರನ್ನೂ ಕರೆದಿಲ್ಲ. ಇಲ್ಲಪ್ಪ ಅವ್ರ ಜೊತೆ ನಮ್ಗೆ ಹೊಂದಾಣಿಕೆ ಆಗಿಲ್ಲ ಅಂತ ಅವರ ನಮ್ಮ ಕಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆ ಬಂದ್ರು. ಅವರು ಬಂದ ನಂತರ ಮತ್ತೆ ಅವ್ರು ಬಂದ್ರ ಅಂದ್ಕೊಳ್ಳಿ ಮತ್ತೆಲ್ಲ ಒಳ್ಳೇದ್ ಮಾಡಿ ಉಸ್ತುವಾರಿ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಕೇಳಿದ್ರು, ಆಯ್ತು ಒಳ್ಳೇದಾಗೋಗಿತ್ತಂದ್ರೆ ಎಲ್ಲ ಕೂಡ ಎಂ ಪಿ ಮಾಡೋರು ಐದ್ ಮಂದಿ ಅದಾರು, ಇವರೆಲ್ಲ ಸೇರಿ ನೀವು ಮಾಡ್ರಿ ಅಂತಂದ್ರು. ಎಲ್ಲ ಕೂಡ ಜಯಗೌಡರನ್ನ ಅಧ್ಯಕ್ಷ ಮಾಡಿದ್ರು ಮಾಡಿದ್ರು. ಅದಕ್ಕೆ ಈಗ ನಾವು ಯಾಕೆ ಇಲ್ಲಿ ಬಂದು ಇದನ್ನ ಗಟ್ಟಿಯಾಗಿ ಚುನಾವಣೆ ಮಾಡತ್ತಂದ್ರ ಈ ಆರು ಜನ ನಮ್ಮ ನಂಬಿ ಬಂದಾರ. ನಾವು ಅಕಸ್ಮಾತ್ ಇವ್ನ ಕೈ ಬಿಟ್ಟು ಮೋಸ ಮಾಡಿ ದೇವರನ್ನು ಮೆಚ್ಚೋದಿಲ್ಲ ನಮಗೆ, ಅದಕ್ಕೆ ದೇವರು ಮೆಚ್ಚೋದಿಲ್ಲ. ಯಾಕಂದ್ರೆ ನೋಡಪ್ಪ, ಕೆಲಸ ಇದ್ದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಜಾರಕಿಹೊಳಿ ಅವರು ಇವ್ರನ್ನ ಉಪಯೋಗ ಮಾಡ್ಕೊಂಡ್ರು, ಆಮೇಲೆ ಕೈ ಬಿಟ್ಟಿರ್ತಾರೆ. ಇವತ್ತು ನಮ್ಮನ್ನು ಬೇಕಾದಾದ್ರು ಇವ್ರ ಆರು ಮಂದಿಗೆ ನಮ್ದು ಆ ಗುಂಪಿನಾಗ ಇವರ ಕ್ಯಾಂಡಿಡೇಟ್ ಆಗವ್ರ, ಇನ್ನು ಐದು ಮಂದಿ ಉಳಿದವ್ರು ಹೊಸ ಕ್ಯಾಂಡಿಡೇಟ್ ಮಾಡ್ತೀವಿ. ದಯಮಾಡಿ ಅವ್ರಿಗೆಲ್ಲ ನೀವು ಸಹಕಾರ ಕೊಡ್ಬೇಕು ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ಈಗ ನಾವು ಇವ್ರ ಸಂಬಂಧ ನಾವು ಚುನಾವಣೆ ಮಾಡೋರು, ಯಾಕಂದ್ರೆ ನಂಬಿ ಬಂದಂತವನು ಯಾರನ್ನೂ ಮೋಸ ಮಾಡಬಾರ್ದು, ಕೈ ಬಿಡಬಾರ್ದು. ಅದಕ್ಕೆ ಯಾಕಂದ್ರೆ ಈಗಿನ ರಾಜಕಾರಣದೊಳಗೆ ಮುಂಜಾನೆ ಒಂದು ಮಾತಾಡ್ತಾರೆ, ಸಂಜೆಗೆ ಒಂದು ಹಂಗಾಗಬಾರ್ದು. ಇವ್ರು ಯಾಕಂದ್ರೆ ನಾಳೆ ಶಾಶ್ವತ ನಮ್ಮ ನಂಬಿ ಬಂದಿದ್ರೆ ಇವ್ರಿಗೋಸ್ಕರ ಇವ್ರು ಆರು ಮಂದಿ ಎಂ ಪಿ ಮಾಡೋರಂತೆ ಅವ್ರು ಆರಾಮಾಗಿರ್ತಾರೆ, ಅವ್ರ ಉಸ್ತುವಾರಿ ಮಂತ್ರಿ ಅವ್ರು ಅದಾರು, ಅವ್ರು ಎಲೆಕ್ಷನ್ ಮಾಡೇ ಮಾಡ್ತಾರ ಅವ್ರು. ಅದಕ್ಕೆ ಹುಕ್ಕೇರಿ ಭಾಗದಾಗ ಅದಕ್ಕೆ ಇವ್ರು ನಾವು ಕೈ ಬಿಡಂಗಿಲ್ಲ, ಇವ್ರಿಗೋಸ್ಕರ ಚುನಾವಣೆ ಮಾಡ್ತಾರೆ. ಅದು ಏನ್ ಬೇಕಾದ ನಮ್ಗೆ ತ್ರಾಸಾದ್ರೂ ನಾವು ಚುನಾವಣೆ ಮಾಡಬೇಕು, ಅನಿವಾರ್ಯತೆ ಇದೆ, ನಾವು ಮಾಡ್ತೇವೆ. ಅದಕ್ಕೆ ಇದಕ್ಕೋಸ್ಕರ ನಾವು ಚುನಾವಣೆ ಮಾಡ್ತೇವೆ. ಯಾರ ವಿರುದ್ಧ ಮಾಡಬೇಕು ಅಥವಾ ಯಾರಿಗೆ ನಾವು ಯಾರ ವಿರುದ್ಧ ಅಂತ ಮಾಡೋದಿಲ್ಲ. ನಮ್ಮ ನಂಬಿದ ಬಂದಂತ ಜನಕ್ಕೆ ನಾವು ಕೈ ಬಿಡಬಾರ್ದು. ಮತ್ತು ಹುಕ್ಕೇರಿ ಭಾಗದಲ್ಲಿರುವಂತ ಇಡೀ ಹುಕ್ಕೇರಿ ಭಾಗ ಮತ್ತು ಯಮಕನಮರಡಿ ಕ್ಷೇತ್ರದಲ್ಲಿರುವಂತಹ ರೈತರಿಗೆ ವಿದ್ಯುತ್ ಸಹಕಾರಿ ಸಂಘದಿಂದ ಮುಂದಿನ ದಿನಮಾನದಲ್ಲಿ ಇನ್ನೂ ಒಳ್ಳೇದಾಗಬೇಕು. ನೀವು ಅವರಿಗೆಲ್ಲ ಮೂವತ್ತು ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ನಮಗೊಂದು ಐದು ವರ್ಷ ಮಾಡಕ್ ಕೊಡ್ರಿ, ನಮಗೂ ಅಣ್ಣಾ ಸಾಹೇಬ್ ಜೊಲ್ಲೆಗೂ ಸತೀಶ್ ಜಾರಕಿಹೊಳಿ ಐದು ವರ್ಷ ನಮಗೂ ಒಂದ್ಸಲ ಆಡಳಿತ ನಡ್ಸಕ್ ಕೊಡ್ರಿ, ನಾವು ಅವಕಾಶ ಚಲೋ ಕೆಲಸ ಮಾಡಿ ತೋರಿಸ್ತೀವಿ. ಅಕಸ್ಮಾತ್ ಮಾಡಿದ್ರೆ ನಮ್ಮನ್ನು ಬದಲಾವಣೆ ಬದಲಾವಣೆ ಮಾಡುವಂತ ಶಕ್ತಿ ದೇವ್ರು ನಿಮ್ಗೆ ಕೊಡ್ತಾನೆ, ನೀವು ಬೇಕಾದ್ರೆ ಬದಲಾವಣೆ ಮಾಡೋದು. ಅದಕ್ಕೆ ಈ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಚುನಾವಣೆ ಮಾಡ್ತಾ ಇದ್ದೇವೆ. ಅದನ್ನ ಬಿಟ್ಟು ನಮ್ಗೆ ಬೇರೆ ಯಾವುದೂ ಉದ್ದೇಶ ಇಲ್ಲ. ಅದಕ್ಕೆ ಇದೇ ಅಣ್ಣಾ ಸಾಹೇಬ್ ಜೊಲ್ಲೆ ಹೇಳ್ದಂಗೆ ಈ ನಮ್ಮ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರ ಸಂಘ ನಮ್ಮ ಅಂದ್ರೆ ಚುನಾವಣೆ ಪ್ಯಾನೆಲ್ ಹೆಸರು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮೇಲೆ ನಾವು ಚುನಾವಣೆ ಮಾಡೋದು. ಆ ಸಹಕಾರಿ ಪ್ಯಾನೆಲ್ ಅಥವಾ ನಮ್ಮ ಬಿಜೆಪಿ ಅವ್ರು ಇರ್ತಾರೋ, ಕಾಂಗ್ರೆಸ್ ಅವ್ರು ಇರ್ತಾರೋ, ಜೆ ಡಿ ಎಸ್ ಇರ್ತಾರೋ, ಎಂ ಇ ಎಸ್ ಇರ್ತಾರೋ, ಎಲ್ಲರೂ ತಗೊಂಡಿದ್ದಕ್ಕೆ. ಯಾಕಂದ್ರೆ ಸಹಕಾರ ಅಂದ್ರೆ ಪಕ್ಷ ಇಲ್ಲ, ಜಾತಿ ಇಲ್ಲ, ಎಲ್ಲರನ್ನೂ ಜಾತ್ಯತೀತವಾಗಿ ಕರ್ಕೊಂಡೋಗಿ ಈ ಚುನಾವಣೆ ಗಟ್ಟಿಯಾಗಿ ಈ ಚುನಾವಣೆ ಮಾಡ್ತೀವಿ. ದಯಮಾಡಿ ಇದೊಂದು ಅವಕಾಶ ಕೊಡ್ಬೇಕಾದ್ರೆ ತಮ್ಮಲ್ಲಿ ವಿನಂತಿ ಮಾಡ್ಕೋಬೇಕಂತ ನಾವು ಅಣ್ಣ ಸಾಹೇಬ್ ಜೊಲ್ಲೆ ಇವತ್ತು ಸಂಕೇಶ್ವರ ಬಂದು ತಮ್ಮ ಜೊತೆ ನಾವು ಮಾತಾಡ್ತಾ ಇದ್ವಿ. ಯಾಕಂದ್ರೆ ನಮ್ಗೆ ಯಾಕಂದ್ರೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ನನಗೆ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ಎಲ್ಲ ಬೇರೆ ಬೇರೆ ಪಕ್ಷದವರು ಎಲ್ಲ ಸಹಕಾರ ಸಂಘ ನೀವು ಎಲ್ಲ ಇಷ್ಟು ಸಂಖ್ಯೆಯಲ್ಲಿ ದೊಡ್ಡ ಬಂದಿದ್ದೀರ, ನಮಗೆ ಬಹಳ ಖುಷಿ ಆಯ್ತು. ಅದಕ್ಕೆ ನಾವು ಯಾಕಂದ್ರೆ ಈ ಮುಂದಿನ ದಿನಮಾನದಲ್ಲಿ ಇನ್ನೊಂದು ದೊಡ್ಡ ಪ್ರಮಾಣದಲ್ಲಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರನ್ನ ಕೇಳ್ಕೊಂಡು ಅಣ್ಣಾ ಸಾಹೇಬ್ ಜೊಲ್ಲೆ ನಾವು ನಮ್ಮ ಚಿಕ್ಕೋಡಿ ಮತ್ತು ಸಂಕೇಶ್ವರ ಭಾಗದ ಎಲ್ಲ ಮುಖಂಡರು ಸೇರ್ಕೊಂಡು ಎಲ್ಲಿ ಮುನ್ನೋಳಿಗೋ ಸಂಕೇಶ್ವರಗೋ ಹುಕ್ಕೇರಿಗೋ ಎಲ್ಲಿ ಹೇಳ್ತಾರೆ ಒಂದು ಆಗಸ್ಟ್ ಹದಿನೈದರೊಳಗೆ ಸಾಧ್ಯ ದೊಡ್ಡ ಪ್ರಮಾಣದಲ್ಲಿ ಒಂದು ಹತ್ತು ಸಾವಿರ ಸಂಖ್ಯೆ ಕೂಡಿ ಬೃಹತ್ ಒಂದು ರ್ಯಾಲಿ ಮಾಡ್ಬೇಕಂತ ಒಂದು ವಿಚಾರ ಇಟ್ಕೊಂಡಿವಿ. ಅದಕ್ಕೂ ಎಲ್ಲರೂ ಸಹ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಅಂದ್ರೆ ನಾವು ಶುರು ಮಾಡೋದು ಇವತ್ತಿಂದ ನಮ್ಮ ಅಂದ್ರೆ ವಿದ್ಯುತ್ ಸಹಕಾರ ಚುನಾವಣಾ ಪ್ರಚಾರ ಇವತ್ತಿಂದ ಪ್ರಾರಂಭ. ತಾವೆಲ್ಲ ಓಟ್ ಕೇಳಕ್ ಹೋಗ್ಬೇಕು ಈಗ, ಯಾಕಂದ್ರೆ ತಾವೆಲ್ಲರೂ ಅದಕ್ಕೆ ಪ್ರಚಾರ ಇವತ್ತಿಂದ ಪ್ರಾರಂಭ ಮಾಡ್ತೀವಿ. ಓಟ್ ಕೇಳಕಂದ್ರೆ ಸ್ಟಾರ್ಟ್ ಮಾಡ್ತೀವಿ. ದೊಡ್ಡ ಪ್ರಮಾಣದಲ್ಲಿ ಇನ್ನೊಂದ್ಸಲ ಸೇರಿ ಎಲ್ಲರಿಗೂ ಒಂದು ದೊಡ್ಡ ಸಭೆ ಮಾಡ್ತೀವಿ. ಇದ್ರ ಜೊತೆಗೆ ವಿದ್ಯುತ್ ಸಹಕಾರಿ ಹೆಂಗದ ಸುಮಾರು ಹೆಚ್ಚು ಕಮ್ಮಿ ಎಂಬತ್ತು ತೊಂಬತ್ತು ಸಾವಿರ ಮತದಾರ ಅದಾರ ಅದಕ್ಕೆ. ಯಾಕಂದ್ರೆ ತಾವೆಲ್ಲ ಸಾರ್ವಜನಿಕ ಎಲ್ಲರೂ ಅದಕ್ಕೆ ಮತದಾರ ಇದಾರೆ. ಆದ್ರೆ ಈಗ ನಮಗೊಂದು ಮಾಹಿತಿ ಬಂದೈತಿ, ಎಷ್ಟು ಕಡಿಮೆ ಅಷ್ಟು ಗೊತ್ತು ಸುಳ್ಳಿಲ್ಲ. ಆದ್ರೆ ಹಿಂದಿನ ಆಡಳಿತ ಮಂಡಳಿ ಅಲ್ಲಿ ಅಧಿಕಾರಿಗಳನ್ನ ಇಟ್ಕೊಂಡು ಬರೀ ಹದಿನಾರು ನೂರು ಮಂದಿ ಅಷ್ಟೇ ವೋಟಿಂಗ್ ಪವರ್ ಬರೋಂಗೇನೋ ಮಾಡ್ಕೊಂಡಾರ. ಬರೀ ಹದಿನಾರು ನೂರು ಮಂದಿ ಉಳಿದವ್ರೆಲ್ಲ ಅಂದ್ರೆ ನೀವು ಜನರಲ್ ಬಾಡಿಗೆ ಬಂದಿಲ್ಲ, ಕಟ್ಬಾಕಿ ಆಗಿದ್ರಿ ಅಂತ ಹಿಂಗೆಲ್ಲರನ್ನೂ ತೆಗೆದು ಹೊರಗೆ ಹಾಕಿದಾರು. ಬರೀ ಹದಿನಾರು ಮಂದಿ ಅಂದ್ರೆ ಅವ್ರ ಅಷ್ಟೇ ವೋಟ್ ಹಾಕ್ಬೇಕು, ಅವರೇ ಗೆದ್ದು ಬರ್ಬೇಕಂತ ಹಿಂಗೇನೋ ಮಾಡ್ಕೊಂಡ ಸುದ್ದಿ ಇದೆ. ಅದಕ್ಕೆ ನಾವೆಲ್ಲರೂ ಸಚಿವರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಮುಖಾಂತರ ಸರ್ಕಾರದಿಂದ ಹೋಗಿ ಒತ್ತಡ ಮಾಡಿ ಎಷ್ಟು ವೋಟ್ ಅದಾವಲ್ಲ ಎಲ್ಲ ವೋಟಿಂಗ್ ಪವರ್ ತರಕ್ ಪ್ರಯತ್ನ ಮಾಡ್ತೀವಿ ಸರ್ಕಾರದಿಂದ. ಅಂದ್ರೆ ಐವತ್ತು ಸಾವಿರ ಆಗ್ಬೋದು, ಅರವತ್ತು ಸಾವಿರ ಆಗ್ಬೋದು, ಎಪ್ಪತ್ತು ಸಾವಿರ ಆಗ್ಬೋದು, ಎಲ್ಲರನ್ನು ತಂದು ಮತದಾನ ಅಂದ್ರೆ ಮಾಡಿಸುವಂತ ವ್ಯವಸ್ಥೆ ಮಾಡ್ತೀವಿ. ಇದ್ರ ಜೊತೆ ಅಧಿಕಾರಿಗಳು ಇನ್ನೊಂದು ತಪ್ಪು ಮಾಡಿದಾರೆ. ಯಾಕಂದ್ರೆ ಸುಮಾರು ರಾಜೀವ್ ಗಾಂಧಿ ಒಂದು ಯಾವುದೋ ಸ್ಕೀಮಲ್ಲಿ ಈ ಅಂದ್ರೆ ಚಿಕ್ಕೋ ಅಂದ್ರೆ ಹುಕ್ಕೇರಿ ಸಂಕೇಶ್ವರ ಭಾಗಕ್ಕೆ ಯಾಕಂದ್ರೆ ಹನ್ನೆರಡರಿಂದ ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. ಹದಿನೈದು ಸಾವಿರ ಕನೆಕ್ಷನ್ ಕೊಟ್ಟರು ಅವ್ರು ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಅವರು. ಯಾಕಂದ್ರೆ ಮೆಂಬರ್ ಒಂದ್ಸಲ ನಿಮಗೆ ವಿದ್ಯುತ್ ಪವರ್ ಕನೆಕ್ಷನ್ ಕೊಟ್ಟರೆ ನೀವು ಆ ಸಂಸ್ಥೆಗೆ ಮೆಂಬರ್ ಆದಂಗ ಹದಿನೈದು ಸಾವಿರ ಮಂದಿಗೆ ಮೆಂಬರ್ ಮಾಡಿಲ್ಲ ಅವ್ರು. ಯಾಕಂದ್ರೆ ಅದನ್ನ ಏನ್ ಹೇಳಿದ ನೂರು ರೂಪಾಯಿ ಕಟ್ಟಿಲ್ಲ, ಅದಕ್ಕೆ ಅವ್ರ ಅದಕ್ಕೆ ನಾವು ಮಾಡಿಲ್ಲ ಅಂತೇಳಿ. ಯಾಕಂದ್ರೆ ಅದನ್ನ ಮುಚ್ಚಿಟ್ಟಾರ ಅವ್ರ. ಯಾಕಂದ್ರೆ ಅಧಿಕಾರಿಗಳು ಎಲ್ಲರೂ ಕೂಡ ಅದಕ್ಕೆ ಅಧಿಕಾರಿಗಳಿಗೆ ವೇದಿಕೆ ಮುಖ ಅಕಸ್ಮಾತ್ ಅವ್ರಂಗ್ ಮಾಡಿದ್ರೆ ಬಹಳ ತಪ್ಪಾಗ್ತೈತಿ, ಅವ್ರಿಗೆ ಶಿಕ್ಷೆ ಆಗುವಂತೈತಿ. ಅದಕ್ಕೆ ಹದಿನೈದು ಸಾವಿರ ಓಟ್ ಏನ್ ಉಳಿದವಲ್ಲ ಅವನು ಹೋಗಂತ ತರೋ ಪ್ರಯತ್ನ ಮಾಡ್ತೀವಿ. ಸರ್ಕಾರ ತರ್ತೀವಿ, ಸರ್ಕಾರ ಕೊಡಿದ್ರೆ ಹೈಕೋರ್ಟ್ ಹೋಗಿ ಅವ್ರ ವೋಟಿಂಗ್ ಬರೋ ತನಕ ಬೇಕಾದ್ರೆ ಹೆಂಗಾರ ಮಾಡಿ ಅಣ್ಣ ಸಾಹೇಬ್ ಇಲೆಕ್ಷನ್ ಮುಂದೆ ಹಾಕ್ಸ್ಬಿಡೋಣ. ಯಾಕಂದ್ರೆ ಆ ವೋಟಿಂಗ್ ಬಂದಾಗನೇ ಇಲೆಕ್ಷನ್ ಮಾಡ್ತಾರೆ ಆ ಹದಿನೈದು ಸಾವಿರ ಮಂದಿ. ಯಾಕಂದ್ರೆ ವಿದ್ಯುತ್, ಯಾಕಂದ್ರೆ ಅವ್ರು ಯಾರೂ ಮತದಾನದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಈ ದೇಶದ ನಮಗೆ ಸಂವಿಧಾನ ಹಕ್ಕು ಕೊಟ್ಟಿದೆ, ಮತದಾನ ಅಂದ್ರೆ ದೊಡ್ಡ ನಮ್ಗೆ ಹಕ್ಕು ಅದ, ಅದು ವಂಚಿತ ಆಗಬಾರ್ದು. ಅವರು ಹದಿನೈದು ಸಾವಿರ ಓಟ್ ಬರ್ತಕ ನಾವು ಕೋರ್ಟ್ ಸರ್ಕಾರದ ಅದನ್ನ ಫೈಟ್ ಮಾಡಿ ಹೆಂಗೋ ಮಾಡಿ ಅವರು ಎಲ್ಲ ಫೋಟೋ ನಾವು ತರ್ತೀವಿ. ಅದಕ್ಕೆ ತಾವೆಲ್ಲ ಈ ಪ್ಯಾನಲ್ ನಾವೆಲ್ಲ ಕೂಡಿ ಎಲ್ಲರ ಇದ್ರೊಳಗೆ ಎಲ್ಲರೂ ಅಂದ್ರೆ ನಾ ಹೇಳಿಲ್ಲ ಸಹಕಾರ ಪ್ಯಾನಲ್ ಪಕ್ಷಾತೀತ ಅಂದ್ರೆ ಹೊರಗೆ ಕೇಸ್ ನಾವೆಲ್ಲರೂ ಇದನ್ನ ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಈ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಬೇಕು. ಮತ್ತೆ ಎಲ್ಲರೂ ನಾವು ತಾವು ಗಟ್ಟಿಯಾಗ್ರಿ. ಯಾಕಂದ್ರೆ ಚುನಾವಣೆ ಯಾಕಂದ್ರೆ ನಾವು ಯಾಕಂದ್ರೆ ಇದೇ ಏನಿಲ್ಲ ನಾವು ಹೊರಗಿನವರಲ್ಲ. ಯಾಕಂದ್ರೆ ಎಲ್ಲರೂ ಹಕ್ಕಿರ್ತೈತಿ. ಯಾಕಂದ್ರೆ ಈಗ ನಾವು ಸಂಕೇಶ್ವರ ಹುಕ್ಕೇರಿಯಾಗಿ ಬಂದು ಇಲ್ಲಿ ಭಾಷಣ ಮಾಡ್ತೇವೆ, ಅವರು ನಮ್ಮ ಕ್ಷೇತ್ರದಾಗ ಬಂದು ಭಾಷಣ ಮಾಡ್ಬೋದು. ನಾವು ಯಾರು ಕೇಳಕ್ ಅವ್ರಿಗೆ ಪ್ರಶ್ನೆ ಮಾಡಕ್ ಹಕ್ಕಿರೋದಿಲ್ಲ. ಇಡೀ ಭಾರತ ದೇಶ ಅಂದ್ರೆ ಸ್ವತಂತ್ರ ಇರ್ತೈತಿ, ಅವರು ಬಂದು ನಮ್ಮಲ್ಲಿ ಭಾಷಣ ಮಾಡ್ಬೋದು, ನಮ್ಮ ವಿರುದ್ಧ ಪ್ರಚಾರ ಮಾಡ್ಬೋದು, ಅದು ಅವ್ರ ಹಕ್ಕದ. ನೀವು ಅಲ್ಲಿ ಯಾಕೆ ಬರ್ತೈತಿ ಯಾರು ಹೇಳಿದ್ರೆ ಅವ್ರು ಅಕಸ್ಮಾತ್ ನಮ್ಮಲ್ಲಿ ಬರ್ತಿದ್ರಂದ್ರೆ ನಾವು ಒಬ್ರಿಗೂ ಫೋನ್ ಮಾಡಿ ಹೋಗ್ಬೇಡ ಅನ್ನೋದಿಲ್ಲ. ಯಾರು ಹೋಗ್ತೀರಿ ಹೋಗ್ರಿ ಅಂತ ಹೇಳ್ತಾರೆ. ನಾ ಹೆಂಗಂದ್ರೆ ಅವ್ರ ಹೆಂಗ್ ವಾಟ್ಸಪ್ ಅಲ್ಲಿ ಬಿಡತ್ತಾರಲ್ಲ, ಹೊಟ್ಟೆ ಬಿಡೋದಿಲ್ಲ. ಯಾರು ಬರ್ತಿದ್ರು ಹೋಗ್ರಪ್ಪ ಅಂತ. ಅದಕ್ಕೆ ಯಾರನ್ನೂ ಮಂದಿ ತಡಿಬಾರ್ದು ನಾವು. ಯಾಕಂದ್ರೆ ಅವ್ರ ಪ್ರೀತಿ ವಿಶ್ವಾಸ ಎಲ್ಲಿ ಇರ್ತೈತೆ ಅಲ್ಲಿ ಹೋಗ್ತಿರ್ತಾರೋ. ಅದಕ್ಕೆ ತಾವೆಲ್ಲರೂ ಈ ಚುನಾವಣೆ ಬಹಳ ಗಟ್ಟಿಯಾಗಿ ಮಾಡ್ತೀವಿ. ಅದಕ್ಕೆ ಯಾಕಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟು ಅಂದ್ರೆ ಬಹಳ ಟೈಮ್ ಉಳಿದಿಲ್ಲ. ಅದಕ್ಕೆ ತಾವೆಲ್ಲರೂ ಆಡಳಿತ ಮಂಡಳಿ ಸದಸ್ಯರಿದ್ರಿ, ಮುಖಂಡರಿದ್ರಿ, ತಾವೆಲ್ಲರೂ ಜೋರ್ ಪ್ರಮಾಣದಲ್ಲಿ ಇಲೆಕ್ಷನ್ ಮಾಡೋಣ್ರಿ. ಯಾಕಂದ್ರೆ ಸುಮಾರು ಎಂಬತ್ತೊಂಬತ್ತು ಸಾವಿರ ಮತದಾರ ಬಂದ್ರೆ ಅಂದ್ರೆ ಇದು ಒಂದು ಎಮ್ ಎಲ್ ಎ ಎಲೆಕ್ಷನ್ ಆದಂಗೆ ಆಗ್ತೈತೆ. ಯಾಕಂದ್ರೆ ಎಲ್ಲರಿಗೂ ಮತದಾನ ಆಗ್ತಿರ್ತೈತೆ. ಅದಕ್ಕೆ ನೀವೆಲ್ಲ ರೆಡಿ ಆಗ್ಬೇಕು. ಯಾಕಂದ್ರೆ ನಾವೆಲ್ಲ ಮಾತಾಡ್ತಿರ್ತೀವಿ. ಯಾಕಂದ್ರೆ ಮೊನ್ನೆ ಎಲ್ಲ ನಾವು ಸಂಕೇಶ್ವರ ಹುಕ್ಕೇರಿ ಮುಖಂಡರು ಅನ್ನ ಎಲ್ಲ ಮಾತಾಡ್ತೀವಿ. ಇಡೀ ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಹುಕ್ಕೇರಿ ವಿಧಾನಸಭಾ ಮತದಾರ ನೀವು ಏನ್ ಅದ್ರಿ ನಿಮ್ಮಂತವ್ರ ದೇಶದಾಗ ಇಷ್ಟು ಒಳ್ಳೆ ಮಂದಿ ಎಲ್ಲಿ ಇಲ್ಲ. ಇಡೀ ದೇಶದೊಳಗೆ ಬರೀ ಇಲ್ಲ ಅಂದ್ರೆ ಎಷ್ಟಂದ್ರೆ ನೀವು ಇದ್ದಾದಂದ್ರೆ ಸಮಾಧಾನ ಶಾಂತ, ಯಾರಿಗೂ ಪ್ರಶ್ನೆ ಮಾಡೋದಿಲ್ಲ, ಪಾಪ ಸುಮ್ಮನೆ ಇರ್ತೀರಿ. ನಮ್ ಕಡೆ ಆದ್ರೆ ನಮ್ಮ ಮಂದಿ ಬಂದ್ ಜಗಳ ತೆಗಿತಾರೆ ಆಗ. ಯಾಕಂದ್ರೆ ಬಂದ್ ಕಿಸಿ ಯಾಕಂತೇಳಿ ಇಷ್ಟು ನಾವಿದ್ರು ಸಮೀಪ ಇದ್ರು ಮಂದಿ ನಮಗೆ ಬಂದ್ ಪ್ರಶ್ನೆ ಮಾಡ್ತಾರೆ, ಕೇಳ್ತಾರೆ. ಅದಕ್ಕೆ ನಾವೆಲ್ಲ ಎಷ್ಟು ಪ್ರೀತಿ ವಿಶ್ವಾಸದಿಂದ ಇರ್ತೇವೆ. ನಿಮ್ಗೆ ಒಂದೇ ಮಾತು ಹೇಳ್ತೇನೆ, ಹೋದ್ಸಲ ಎಮ್ ಎಲ್ ಎ ಎಲೆಕ್ಷನ್ ಅಂದ್ರೆ ಎಲ್ಲ ಕಡೆ ನಮ್ ಬಿಜೆಪಿ ಬಿತ್ತ. ನಾ ಹೋದ್ಸಲ ಚುನಾವಣೆಗೆ ಹೋಗಿಲ್ಲ, ಪ್ರಚಾರಕ್ಕೆ ಹೋಗಿಲ್ಲ, ಬರೀ ಮನ್ಯಾಗ ಇದ್ದೀನಿ. ಮಂದಿ ನನಗೆ ಎಪ್ಪತ್ತೈದು ಸಾವಿರ ಲೀಡ್ ಹಾಕ್ಸ್ ತಗೊಂಬಂದ್ರೆ ನಾ ಎಲ್ಲೂ ಹೋಗಿಲ್ರಿ. ಯಾಕಂದ್ರೆ ಮಂದಿ ನನಗೂ ಕೇಳ್ತಾರೋ, ನಾ ತಪ್ಪು ಮಾಡ್ರೆ ಬೈತಾರೋ, ಅವ್ರ ಬೈದ್ನಾಗ ಅರ್ಥ ತಿಳ್ಕೊತನ ಒಬ್ಬ ನಮ್ಮ ಮಂದಿ ಯಾಕೆ ಬೈತಾರ, ಏನೋ ತಪ್ಪು ಇರ್ಬೇಕಂತ. ಅದಕ್ಕೆ ನಾವು ಮಂದಿನ ಪ್ರಶ್ನೆ ಮಾಡಕ್ ಬಿಡ್ಬೇಕ, ಅವ್ರ ಒತ್ತಿ ಹಿಡಿಬಾರ್ದು. ಅದಕ್ಕೆ ನಾವು ನಿಮ್ಗೆ ಒಳ್ಳೆ ಒಂದು ಅವಕಾಶ ಬಂದೈತಿ ವಿದ್ಯುತ್ ಸಹಕಾರಿ ಇದ್ರ ಮುಖಾಂತರ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆ ನಮ್ಮ ಪ್ಯಾನ ಅಪ್ಪನಗೌಡ ಹೆಸರ ಮೇಲೆ ನಾವು ಪ್ಯಾನಲ್ ಮಾಡ್ತಾ ಇದ್ವಿ. ಅದಕ್ಕೆ ಆಶೀರ್ವಾದ ಬೇಕು. ಅದ್ರಾಗ ಸತೀಶ್ ಜಾರಕಿಹೊಳಿ ಇರ್ತಾರೋ, ಅಣ್ಣಾ ಸಾಹೇಬ್ ಜೊಲ್ಲೆ ಇರ್ತಾರೋ, ನಾವಿರ್ತೀವಿ, ಎಲ್ಲ ಪಕ್ಷ ಕೂಡಿ ಮಾಡ್ತೀವಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ. ಅದ್ರ ಜೊತೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇರವ್ರು, ಯಾಕಂದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಅವ್ರ ಪಾಪ ಕಣ್ಣು ಮುಚ್ಚಿ ಯಾರು ಬೇಡ ಅಂದ್ರು ನೂರು ಕೋಟಿ ರೂಪಾಯಿ ಹಾಕ್ಬಿಟ್ರು ಅವ್ರು. ನೂರು ಕೋಟಿ ಅಂದ್ರೆ ಒಳ್ಳೇದಾಗ ಫ್ಯಾಕ್ಟ್ರಿ ಅಂತೇಳಿ ಈಗ ನೂರು ಕೋಟಿ ಹಾಕಿ ಇನ್ನೂ ಮುನ್ನೂರು ಕೋಟಿ ರೂಪಾಯಿ ಹಾಕಕ್ ತಯಾರಿದ್ರು ಅವ್ರು ಶುಗರ್ ಫ್ಯಾಕ್ಟ್ರಿಗೆ ಹಾಕಿ ಇಡೀ ಅದನ್ನ ಅಗದಿ ಒಳ್ಳೆ ಫ್ಯಾಕ್ಟ್ರಿ ಮಾಡಿ. ಯಾಕಂದ್ರೆ ಅಪ್ಪನಗೌಡ ಕಟ್ಟಿದಂತ ಫ್ಯಾಕ್ಟ್ರಿ ಮುಳುಗಬಾರ್ದು, ಹೋಗಬಾರ್ದು ಅಂತೇಳಿ ಇನ್ನೂ ಮೂರು ಕೋಟಿ ಮುನ್ನೂರು ಕೋಟಿ ಹಾಕಕ್ ತಯಾರಿದ್ದಾಗ ಕೆಲವೊಂದು ಆಡಳಿತ ಮಂಡಳಿ ಸದಸ್ಯರು ಹೆಂಗ್ ಮಾಡ್ರಿ ಎಲ್ಲ ನೀವು ನೋಡ್ರಿ. ಅದಕ್ಕೆ ಡೈರೆಕ್ಟರ್ಗಳು ಹೆಂಗ್ ಅದಾರ ಅಂದ್ರೆ ಒಂದು ವಾರ ಬಿಟ್ಟು ಮತ್ತೆ ನಮ್ ಕಡೆ ಅವ್ರು ಬಂದ್ರೆ ಮತ್ತೆ ಆಶ್ಚರ್ಯ ಪಡ್ಬೇಡ, ಅವ್ರು ಈಗ ಅಲ್ಲಿ ಅದಾರ ಡೈರೆಕ್ಟರ್ ಮತ್ತೊಂದು ವಾರ ಮತ್ತೆ ಈ ಕಡೆ ಬಂದ್ರೆ ಬಂದ್ರೆ ಅವ್ರು ಎಲ್ಲಾರು ಈಗ ಏಳು ಮಂದಿ ಜಗಳ ಆಡಿ ಅದಕ್ಕೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ಮೀಡಿಯಾದವ್ರಿಗೆ ಅದೊಂದು ಹಬ್ಬ ಇದ್ದಂಗ್ರೆ, ಒಂದ್ ಆ ಕಡೆ ಹೋತ್, ಒಂದ್ ಈ ಕಡೆ ಹೋತ್, ಬಾಲ್ ಇಲ್ಲೋತ್, ಬ್ಯಾಟ್ ಇಲ್ಲೋತ್ ಅಂತ ಹೇಳಿ ಹಂಗ ಚಾಲು ಆಗ್ತದೆ. ಅದಕ್ಕೆ ಒಂದು ವಾರದಾಗ ಬಂದ್ರು ಆಶ್ಚರ್ಯ ಪಡಂಗಿಲ್ಲ ಅವ್ರು, ಮತ್ತೆ ಯಾವಾಗ ಜಗಳ ಗೊತ್ತಿಲ್ಲ. ಅದಕ್ಕೆ ಆದ್ರೂ ನಾವ್ ಏನು ಅನ್ನ ಸಬ್ಜಲ್ಲೇ ಆಯ್ತಪ್ಪ, ನೀವು ನಾವು ಬಿಟ್ಟು ಹೊಂಟಿದ್ರಿ, ಆ ಫ್ಯಾಕ್ಟ್ರಿ ಮಾತ್ರ ಹಾಳು ಮಾಡಬೇಡಿ, ಆ ಫ್ಯಾಕ್ಟ್ರಿ ಉಳಿಸ್ರಿ, ಬೆಳೆಸ್ರಿ, ರೈತರ ಫ್ಯಾಕ್ಟ್ರಿ ಐತೆ ನಾವು ಅವ್ರ ಆಶೀರ್ವಾದ ಮಾಡಿ ಕಳಿಸಿದ್ವಿ. ಅದಕ್ಕೆ ಈ ವಿದ್ಯುತ್ ಸಹಕಾರಿ ಚುನಾವಣೆಯಲ್ಲಿ ತಾವೆಲ್ಲರೂ ನಮ್ಮ ಇದೇನು ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರ ಮ್ಯಾಗಿನ ಪ್ಯಾನೆಲ್ ಮಾಡ್ತಾ ಇದ್ವಿ, ಆ ಪ್ಯಾನೆಲ್ ತಾವು ಆಶೀರ್ವಾದ ಮಾಡಬೇಕು, ಗೆಲ್ಲಿಸ್ಬೇಕು, ನಿಮ್ಮೆಲ್ಲರ ಸೇವಾ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಂಡು ಇವತ್ತು ಸಂಕೇಶ್ವರದಲ್ಲಿ ಇಷ್ಟು ಅದ್ದೂರಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕಾಗಿ ತಮಗೂ ಮತ್ತು ವೇದಿಕೆ ಎಲ್ಲ ಗೌರವ ಅತಿಥಿ ವಂದಿಸಿ ನನ್ನ.